ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ನಾವು ಬುಧವಾರ ಶ್ರವಣ ನಕ್ಷತ್ರ ಪರೀಗ ಯೋಗದಲ್ಲಿ ಮಹಾಶಿವರಾತ್ರಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈಗ ಮಹಾಶಿವರಾತ್ರಿ ಪೂಜಾ ವಿಧಾನವನ್ನು ಶಾಸ್ತ್ರದ ವಿಧಿಯಂತೆ ನಾವು ಶಾಸ್ತ್ರದ ವಿಧಿಯಂತೆ ದೇವರನ್ನು ಪೂಜಿಸಿದಾಗ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ನಮಗೆ ಲಭಿಸ್ತದ ಅಂಥೇಳಿ. ಯಾವಾಗ ಈ ಚತುರ್ವಿಧ ಪುರುಷಾರ್ಥಗಳು ನಮಗೆ ಲಭಿಸ್ತದೋ ಆಗ ನಮ್ಮ ಎಲ್ಲ ಸಂಕಟಗಳು ಹೆಂಗಂದರೆ ಅವಕ್ಕೆಲ್ಲವೂ ಪರಿಹಾರ ನಾವೇ ಕಂಡುಕೊಳ್ತೇವೆ. ಅಷ್ಟೊಂದು ಎಂತಹ ಪ್ರಸಂಗದಲ್ಲೂ ಕೂಡ ನಾವು ಏನೂ ನಮ್ಮ ಕಷ್ಟ ಆಗಲಾರ್ದ ಹಾಗೆ ನಾವು ಎಲ್ಲವನ್ನು ಎದುರಿಸುವಂಥ ಶಕ್ತಿಯನ್ನು ಪಡ್ಕೊಳ್ತೇವೆ. ನಾವು ಪೂಜೆಯನ್ನು ಈ ಭೂಮಿ ಮೇಲೆ ಹೇಗೆ ಮಾಡಬೇಕು ಅಂದರೆ ಮಂತ್ರೋಜೀವಸ್ತಥಾ ತಂತ್ರಂ ದೇಹಶ್ಚ ಪರಿಕೀರ್ತಿತಃ ಅಂಥೇಳಿ ಮಂತ್ರ ತಂತ್ರ ಸಮಾನ ಅನುಷ್ಠಾನವೇ ಈ ಪೂಜೆಯ ಸತ್ಕರ್ಮದ ಫಲ. ಕೇವಲ ಸರಿಯಾದ ಕ್ರಮದಲ್ಲಿ ಪೂಜೆ ನಾವು ಮಾಡಿದಾಗ ಮಾತ್ರ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ತಪ್ಪು ತಪ್ಪು ಪೂಜೆಗಳಿಗೆ ಯಾವುದೇ ಫಲಗಳಿರುವುದಿಲ್ಲ. ಅದರಿಂದ ನಾನಾ ಥರದ ದೋಷಗಳು ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಈ ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯ ಸರಿಯಾದ ಒಂದು ವಿಧಿವಿಧಾನವನ್ನು ಅನುಸರಿಸಬೇಕು. ಇವತ್ತಿನ ದಿವಸ ಶಿವನ ಪೂಜೆಗೆ ಸರಿಯಾದ ಕ್ರಮದಲ್ಲಿ ಹೇಳ್ಕೊಡ್ತೇನಂತ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಯಾವ ರೀತಿ ಮಾಡಬೇಕು ಬರ್ರಿ. ಮೊದಲನೇದಾಗಿ ದೇವರ ಕಟ್ಟೆಯ ಮೇಲೆ ಈ ರೀತಿಯಾಗಿ ಸ್ವಚ್ಛವಾಗಿ ಒರೆಸಿ ಮಣೆಯನ್ನು ಹಾಕಿ ಶಿವಲಿಂಗವನ್ನು ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇಲ್ಲ ಅಂದರೆ ಒಂದು ಹುತ್ತದ ಮಣ್ಣಿನಿಂದ ಲಿಂಗವನ್ನು ಮಾಡಿ ಇಟ್ಕೊಳ್ಬೋದು. ಅಥವಾ ಅದೂ ಇಲ್ಲ ಅನ್ನೋದಾದರೆ ತುಳಸಿ ಕಟ್ಟೆಯ ಮಣ್ಣನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಕೂಡ ಶಿವಲಿಂಗವನ್ನು ಮಾಡ್ಬೋದು. ಇಲ್ದಿದ್ದರೆ ನದಿ, ಹಳ್ಳ, ಕೆರೆ ಏನಿರ್ತದಲ್ಲ ಅಲ್ಲಿ ಮಣ್ಣನ್ನು ತೆಗೆದುಕೊಂಡು ಬಂದು ಅಲ್ಲಿ ಅದರಲ್ಲಿ ಕೂಡ ನೀವು ಶಿವಲಿಂಗವನ್ನು ಮಾಡಿ ಇಟ್ಕೊಳ್ಬೋದು. ಆದರೆ ಅದಕ್ಕೆ ಪೂರ್ಣ ಅಭಿಷೇಕ ಮಾಡಲಿಕ್ಕೆ ಬರೋದಿಲ್ಲ, ಬರೀ ಪ್ರೋಕ್ಷಣೆ ಮಾತ್ರ ಮಾಡಬೇಕಾಗ್ತದೆ. ಬೆಳ್ಳಿಯ ಶಿವಲಿಂಗ ಇದ್ದರೆ ಅದಕ್ಕೆ ಅಭಿಷೇಕ ಇರ್ತದೆ. ಅಭಿಷೇಕ ಮಾಡಿ ನಿತ್ಯ ಶಿವನಿಗೆ ಅಭಿಷೇಕವನ್ನು ಮಾಡ್ತಾಯಿದ್ರೆ ಮನೆ ತಂಪಾಗಿರ್ತದಂತ. ಮೊದಲೇದಾಗಿ ನಾನು ಇನ್ನೆಲ್ಲ ತೋರಿಸಿಕೊಟ್ಟ ಹಾಗೆ ಎಲ್ಲವನ್ನ ಜೋಡಿಸಿ ಇಟ್ಕೊಳ್ಬೇಕು. ಸರಿಯಾಗಿ ಜೋಡಿಸಿ ಇಟ್ಕೊಂಡು ಒಂದು ಚಾಪೆ ಅಥವಾ ಮಣಿಯನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಓಂ ನಮಃ ಶಿವಾಯ ಅಂಥೇಳಿ ಪ್ರೋಕ್ಷಣೆ ನೀರನ್ನು ತೆಗೆದುಕೊಂಡು ಆ ಮಣಿಗೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಶುದ್ಧೋದಕ ಮಾಡ್ಕೊಳ್ಬೇಕು, ಒರೆಸ್ಕೊಳ್ಬೇಕು. ಸ್ವಚ್ಛವಾಗಿ ಒರೆಸಿ ಅದನ್ನು ಉತ್ತರ ದಿಕ್ಕಿಗೆ ನೀವು ಮುಖ ಮಾಡಿ ಕೂತ್ಕೊಳ್ಬೇಕು. ಅಂದರೆ ಈಶಾನ್ಯ ಅಥವಾ ಉತ್ತರಾಭಿಮುಖವಾಗಿ ಪದ್ಮಾಸನ ಸ್ವಸ್ತಿಕಾಸನದಲ್ಲಿ ನೀವು ಕುಳಿತುಕೊಳ್ಬೇಕು. ಕುಳಿತುಕೊಂಡು ಇನ್ನು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ರೀತಿಯಾಗಿ ಗಣಪತಿ ಬೇಕು, ಗಣಪತಿಯನ್ನು ಮುಂದೆ ಇಟ್ಟುಕೊಂಡಿರಬೇಕು.
ಎರಡು ಕಡೆ ದೀಪವನ್ನು ಹಚ್ಚಿಟ್ಕೊಳ್ಬೇಕು. 2, 4, 8. ಶಿವನಿಗೆ ನೀವು ಎಷ್ಟು ಸಂತೋಷದಿಂದ ದೀಪವನ್ನು ಹಚ್ತೀರೋ ಅಷ್ಟು ಒಳ್ಳೆಯದು. ಈಗ ಸಂಕಲ್ಪ ನಾ ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಆಚಮನೆ ಗೊತ್ತಿದ್ದವರು ಆಚಮನೆ ಮಾಡ್ಬೋದು. ಮೊದಲೇದಾಗಿ ಸಂಕಲ್ಪ ಇರ್ತದೆ, ಸಂಕಲ್ಪವನ್ನು ನಾನು ಹೇಳ್ತೀನಿ ಕೇಳ್ರಿ. ಓಂ ಸ್ವಸ್ತಿ ಶ್ರೀಮದ್ಭಗವತೋ ವಿಷ್ಣೋರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತ್ತಮೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಪಾರ್ಶ್ವೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣಶೀರೆ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯವಹಾರಿಕಚಂದ್ರಮಾನೇನ ಕ್ರೋಧೀ ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಕೃಷ್ಣಪಕ್ಷೆ ತ್ರಯೋದಶಾತಿಥೌ. ಆ ದಿನ ನಮಗೆ ಬೆಳಗ್ಗೆ ತ್ರಯೋದಶಿ ತಿಥಿ ಇದ್ದರೂ ಸಹ ರಾತ್ರಿ ಸಮಯದಲ್ಲಿ ಚತುರ್ದಶಿ ಬರ್ತದೆ. ಹೀಗಾಗಿ ನಾವು ಸೂರ್ಯೋದಯಕ್ಕೆ ಏನಿರ್ತದೆ ಅದನ್ನ ಹಿಡಿಬೇಕಾಗ್ತದೆ. ತ್ರಯೋದಶಾತಿಥೌ ಬುಧವಾಸರಯುಕ್ತಾಯಾಂ ಶುಭತಿಥಿ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಸಮಸ್ತ ಭಕ್ತ ಜನಾನಾಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಆನಂದ ಐಶ್ವರ್ಯಾಭಿ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಸದಾಶಿವ ಪ್ರೇರಣೆಯ ಸದಾಶಿವದೇವ ಪ್ರೀತ್ಯರ್ಥಂ ಮಹಾಶಿವರಾತ್ರಿ ವೃತಾಂಗತ್ವೇನ ಸದಾಶಿವ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಪೂಜಾಂ ಕರಿಷ್ಯೆ ಅಂಥೇಳಿ ಕೈಯಲ್ಲಿರುವಂಥ ಅಕ್ಷತೆಯನ್ನು ಹಾಕ್ಕೊಂಡು ಏನು ಇಟ್ಕೊಂಡಿರ್ತಿರಲ್ಲ ಹೂವು ಅಕ್ಷತೆ, ಅದಕ್ಕೆ ನೀರು ಹಾಕ್ಕೊಂಡು ಬಿಡಬೇಕು. ಈಗ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ನಾನು ಒಂದು ಡೆಮೋ ಕೊಡ್ತಾ ಇದ್ದೀನಿ, ಯಾಕಂದರೆ ನಂಗೆ ಪೂರ್ಣ ಮಾಡಿ ಪೂಜೆ ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಬಲಭಾಗದಲ್ಲಿ, ದೇವರ ಬಲಭಾಗದಲ್ಲಿ ಗಣಪತಿಯನ್ನು ಇಟ್ಕೊಂಡಿರಬೇಕು. ಒಂದು ತಟ್ಟೆಯಲ್ಲಿ ಆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರ ಎಲ್ಲವನ್ನು ಇರಿಸ್ಕೊಳ್ಬೇಕು. ಮೊದಲು ಗಣಪತಿಗೆ ಧೂಪ ದೀಪ ನೈವೇದ್ಯ ಆದಮೇಲೆ ನಂತರ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಪೂಜೆಗೆ ಇಟ್ಕೊಂಡಿರುವಂಥ ಕಲಶ ಪೂಜೆ, ಘಂಟ ಪೂಜೆ, ದೀಪ ಪೂಜೆ ಎಲ್ಲವನ್ನು ಮಾಡಿಕೊಂಡು ನಂತರ ಮೊದಲು ಭಗವಂತನ ಸದಾಶಿವನ ಧ್ಯಾನವನ್ನು ಮಾಡಿಕೊಳ್ಬೇಕು. ಓಂ ನಮಸ್ತೆ ರುದ್ರಮನ್ಯವ ಉತೋತ ಇಷವೇ ನಮಃ. ನಮಸ್ತೆ ಅಸ್ತು ಧನ್ವನೇ ಬಾಹುಭ್ಯಾಮುತತೆ ನಮಃ. ಶ್ರೀ ಉಮಾಮಹೇಶ್ವರಾಯ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಈಗ ಶಿವನಿಗೆ ಆಹ್ವಾನ ಮಾಡಿಕೊಳ್ಬೇಕು. ಕುಂದೇಂದು ಧವಲಾಕಾರಂ ನಾಗಹಾರೋಪಶೋಭಿತಂ ವರದಾಭಯಹಸ್ತಂಚ ಬಿಭ್ರಾಣಂ ಪರಶುಂ ಮೃಗಂ. ಓಂ ಯಾತ ಇಷು ಶಿವತಮಾ ಶಿವಂ ಬಭೂವತೆ ಶಿವ ಶರವ್ಯಾಯ ತತವಯಾನೋ ರುದ್ರಮಡಯ. ಉಮಾಮಹೇಶ್ವರಾಯ ನಮಃ. ಆವಾಹಯಾಮಿ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಬಾ ಅಂದರೆ ನಾನು ಮಾಡ್ತಾ ಇರುವಂಥ ಈ ಪೂಜೆಗೆ ನೀನು ಬಾ ಅಂತ ಹೇಳಿ ಕರೀಲಿಕ್ಕೆ ಅಕ್ಷತೆಯನ್ನು ಹಾಕಿ ಆಹ್ವಾನ ಮಾಡಿಕೊಳ್ಬೇಕು. ನಂತರ ಕೈ ಮುಗಿದು ಈಗ ಪೀಠ ಪೂಜಾ, ಪೀಠಕ್ಕೆ ಅಕ್ಷತೆಯನ್ನು ಹಾಕಬೇಕು. ಸರ್ವಾಂತರ್ಯಾಮಿನೇ ತೋಭ್ಯಂ ಸರ್ವರತ್ನ ಸಮನ್ವಿತಂ ಆಸನಂ ಗೃಹ್ಯತಾಂ ದೇವ ವಾಮದೇವಾಯ ತೇ ನಮಃ. ಓಂ ಯಾತೆ ರುದ್ರ ಶಿವಾ ತನೂರಘೋರ ಪಾಪಕಾಶಿನಿ ತಯಾ ನಸ್ತನುವಾ ವಾಶಂ ತಮಯಾ ಗಿರಿಶಂ ತಾಭಿಚಾಕಶಿಃ. ಓಂ ಉಮಾಮಹೇಶ್ವರಾಯ ನಮಃ. ಆಸನಂ ಪರಿಕಲ್ಪಯಾಮಿ ಅಂಥೇಳಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಸನದಲ್ಲಿ ಶಿವನನ್ನು ಇಡಬೇಕು. ಆಸನಕ್ಕೆ ಅಕ್ಷತೆಯನ್ನು ಹಾಕಿ ಆ ಒಂದು ಏನು ಪೀಠ ಇರ್ತದಲ್ಲ, ಆ ಪೀಠದ ಮೇಲೆ ಶಿವನ ಲಿಂಗವನ್ನು ಇಟ್ಕೊಳ್ಬೇಕು. ಈಗ ಕಲಶದಲ್ಲಿ ಒಂದು ಹೂವನ್ನು ಅದ್ದಿ ಸೂರ್ಯಕೋಟಿ ಪ್ರತೀಕಾಶಂ ಜಗದಾನಂದಕಾರಕ ಪಾದ್ಯಂ ಗ್ರಹಾಣ ದೇವೇಶ ಭಕ್ತಾ ದತ್ತಮಯ ಪ್ರಭೋ. ಉಮಾಮಹೇಶ್ವರಾಭ್ಯಾಂ ನಮಃ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ನಮಸ್ತೆ ಪಾರ್ವತೀಕಾಂತ ತ್ರೈಲೋಕ್ಯ ಭಯಹಾರಕ ತ್ರ್ಯಂಬಕಂ ಮಹಾದೇವ ಗ್ರಹಾಣಾರ್ಘಂ ಸದಾಶಿವ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ನೀರಿಂದ 3 ಸಲ ಪ್ರೋಕ್ಷಣೆ ಮಾಡಬೇಕು. ಸುರೇಂದ್ರ ಮೌಲಿ ಮಾಣಿಕ್ಯ ರತ್ನಾಂಗ್ರಿ ಸರೋರುಹ ಆಚಮ್ಯತಂ ಮಹಾದೇವಂ ಗಂಧತೋಯೈ ಶುಭಾವಹೇ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಮುಖೆ ಆಚಮನೀಯಂ ಸಮರ್ಪಯಾಮಿ. ನಮಸ್ತೆ ದೇವದೇವೇಶ ನಮಸ್ತ್ರೈಲೋಕ್ಯಪೂಜಿತ ಮಧುಪರ್ಕಂ ಮಯಾ ದತ್ತಂ ಗ್ರಹಾಣ ಕರುಣಾನಿಧೇ. ಈಗ ಮಧುಪರ್ಕ ಮತ್ತು ಪಂಚಾಮೃತ ಸ್ನಾನ ಇರ್ತದೆ. ನೀವು ಇಲ್ಲಿ ಬಿಡಿಯಾಗಿ ಅಂದರೆ ಹಾಲು ಬೇರೆ, ಮೊಸರು ಬೇರೆ, ಈ ರೀತಿಯಾಗಿ ಕೂಡ ಪಂಚಾಮೃತ ಅಭಿಷೇಕ ಮಾಡ್ಬೋದು. ಇಲ್ಲ ಎಲ್ಲ ಪಂಚಾಮೃತ ಅಷ್ಟೂವನ್ನು ಒಂದು ಕಡೆ ಸೇರಿಸ್ಕೊಂಡು ಆ ಪಂಚಾಮೃತ ಅಭಿಷೇಕ ಒಂದೊಂದೇ ಸೌಟಿನಿಂದ ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು ಶಿವನಿಗೆ. ನೀವು ಏನದು ಮಣ್ಣಿನ ಲಿಂಗವನ್ನು ಮಾಡ್ಕೊಂಡಿದ್ರೆ ಅದಕ್ಕೆ ಪ್ರೋಕ್ಷಣೆ ಮಾತ್ರ ಮಾಡಬೇಕು, ತಲೆ ಮೇಲೆ ಹಾಕಬಾರ್ದು, ಶಿವಲಿಂಗ ಭಿನ್ನ ಆಗಬಾರ್ದು. ಅದಕ್ಕಾಗಿ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿದರೆ ಸಾಕು. ಆದಷ್ಟು ಶಿವಲಿಂಗವನ್ನು ಮಾಡಬೇಕಾದ್ರೆ ಏಕಮು ಅಂದರೆ ಮಾಡಬೇಕು. ಅಂದರೆ ಮೇಲಿನ ಪಿಂಡ ಬೇರೆ ಮಾಡಬೇಕು, ಕೆಳಗಿನ ಭಾಗ ಆ ರೀತಿ ಮಾಡಬಾರ್ದು. ನಾನು ತೋರಿಸನು ಕೊಟ್ಟೇನಿ ಒಂದು ವಿಡಿಯೋದೊಳಗೆ ಹೆಂಗೆ ಮಾಡೋದು ಶಿವಲಿಂಗ ಅಂಥೇಳಿ. ಭಾಗಗಳನ್ನು ಬೇರೆ ಬೇರೆ ಮಾಡಿ ಪೂಜೆ ಮಾಡಿದರೆ ಯಾವುದೇ ಫಲಗಳು ಸಿಗೋದಿಲ್ಲ, ಅದಕ್ಕಾಗಿ ಅದಕ್ಕೆ ದೋಷ ಬರ್ತದೆ ಅಂಥೇಳಿ ಶಿವಲಿಂಗವನ್ನು ಮಾಡಬೇಕಾದ್ರೆ ಒಂದೇ ಒಂದು ಮುಟ್ಟಿಗೆ ಒಳಗೆ ಸರೀತ್ನಾಗಿ ಮಾಡಿ ಅದಕ್ಕೆ ಲಿಂಗವನ್ನು ಆಕಾರಗಳನ್ನ ಹುಡ್ಕೋತ ಹೋಗಬೇಕು. ಆದಷ್ಟು ನೀರು ಸ್ವಲ್ಪ ಹಾಕಿ ಗಟ್ಟಿಯಾಗಿ ಮಣ್ಣನ್ನು ಕಲಿಸ್ಕೊಂಡು ಗಟ್ಟಿ ಶಿವಲಿಂಗವನ್ನು ಮಾಡ್ಕೊಳ್ರಿ. ಅಂದರೆ ನೀರು ಪ್ರೋಕ್ಷಣೆ ಮಾಡಿದರೆ ಏನೂ ತೊಂದರೆ ಆಗೋದಿಲ್ಲ. ಮೊದಲು ಮಲಾಪಕರ್ಷ ಸ್ನಾನ ಇರ್ತದೆ. ಓಂ ಉಮಾಮಹೇಶ್ವರಾಭ್ಯಾಂ ನಮಃ.
ಮಲಾಪಕರ್ಷ ಸ್ನಾನಂ ಸಮರ್ಪಯಾಮಿ ಅಂತ ಒಂದು ಹೂವಿನಿಂದ ನೀರನ್ನು ಪ್ರೋಕ್ಷಣೆ, ಕಲಶದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಈಗ ಪಂಚಾಮೃತ ಸ್ನಾನವನ್ನು ಮಾಡಿಕೊಳ್ಬೇಕು. ಪಯೋದಧೀಕೃತಂಚೈವ ಶರ್ಕರಾ ಫಲವಾದಿಭಿಃ ಪಂಚಾಮೃತೈರ್ಮಯಾ ದೇವ ಸ್ನಾಪಯಾಮಿ ಜಗತ್ಪತೆ. ಒಂದು ಹೂವಿಂದ ಪಂಚಾಮೃತವನ್ನು ಶಿವಲಿಂಗಕ್ಕೆ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಶುದ್ಧೋದಕ ಸ್ನಾನ ಇರ್ತದೆ. ಶುದ್ಧೋದಕ ಸ್ನಾನ ಅಂದರೆ ಶುದ್ಧೋದಕ ಸ್ನಾನದಲ್ಲಿ ನೀವು ನಿಮಗೆ ಬರ್ತಿದ್ರೆ ರುದ್ರಾಭಿಷೇಕ ಮಂತ್ರ ಹೇಳ್ತಾ ಅಭಿಷೇಕವನ್ನು ಮಾಡಬೇಕು. ಇಲ್ಲ ಅಂತಂದರೆ ಸಂಕ್ಷಿಪ್ತ ರುದ್ರಾಭಿಷೇಕ ಮಂತ್ರ ಕೂಡ ಅದನ್ನು ಹೇಳ್ತೇನೆ. ಓಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಈ ರೀತಿ ಹೇಳಿ 3 ಸಲ ಅಭಿಷೇಕವನ್ನು ಸಹ ಮಾಡಬಹುದು. ಇನ್ನೂ ಪೂರ್ಣ ರುದ್ರ ಹೇಳ್ತೇನೆ ಅಂದರೆ ಹಾಗೂ ಮಾಡಬಹುದು. ಇಲ್ಲಿ ಪಂಚಾಮೃತ ಅಭಿಷೇಕವನ್ನು ಮಾಡಿದ ಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಸಣ್ಣದು 16+2 ಗೆಜ್ಜೆ ವಸ್ತ್ರವನ್ನು ಏರಿಸಿ ಗಂಧ ಹಚ್ಚಿ ಒಂದು ಬಿಲ್ಪತ್ರೆಯನ್ನು ಏರಿಸಿ ಪಂಚಾಮೃತ ನೈವೇದ್ಯ ಮಾಡಿಬಿಡಬೇಕು. ಧೂಪ ದೀಪ ಮಾಡಿ ಪಂಚಾಮೃತ ನೈವೇದ್ಯ ಮಾಡಿ ನಂತರ ಆ ಒಂದು ಏನು ಗೆಜ್ಜೆ ವಸ್ತ್ರ ಬಿಲ್ಪತ್ರೆ ಏರಿಸಿರ್ತದಲ್ಲ ಅದನ್ನು ತೆಗಿಬೇಕು. ತೆಗೆದು ನಂತರ ರುದ್ರಾಭಿಷೇಕ ಆಗಿರ್ಬೋದು, ನಾ ಹೇಳಿದಂಥ ಒಂದು ಸಣ್ಣ ಈ ಅಭಿಷೇಕ ಮಂತ್ರ ಇರ್ತದಲ್ಲ ಅದನ್ನು ಮಾಡಬೇಕು. ಅದಾದಮೇಲೆ 108 + 2 ಗೆಜ್ಜೆ ವಸ್ತ್ರ ತೋರಿಸ್ಕೊಟ್ಟೇನಿ ನಿನ್ನೆ ಹೆಂಗಿರ್ತದೆ ಅಂಥೇಳಿ. ಬಿಳಿ ಗಂಧವನ್ನು ಹಚ್ಚಿದಂಥ ಗೆಜ್ಜೆ ವಸ್ತ್ರ ಶಿವನಿಗೆ ಅತ್ಯಂತ ಪ್ರಿಯ ಬಿಳಿ ವಸ್ತ್ರ ಅಂದರೆ, ಅದಕ್ಕಾಗಿ ಬಿಳಿ ಗೆಜ್ಜೆ ವಸ್ತ್ರವನ್ನು ಅದು ಈ ವಿಶೇಷವಾಗಿ ಶಿವನಿಗೆ ಪೂಜೆಯನ್ನು ಮಾಡ್ತೇವೆ ನಾವು. ಈ ಸೋಮವಾರ ಪೂಜೆ ಆಗಿರ್ಬೋದು ಅಥವಾ ಈ ವಿಶೇಷ ಒಂದು ಹರಕೆಯನ್ನು ಹೊತ್ತು ಪೂಜೆ ಆಗಿರ್ಬೋದು, ಅಂತಹದ್ರಲ್ಲಿ ಮತ್ತು ಈ ಶಿವರಾತ್ರಿ ಪೂಜೆ ಇಂತಹ ದಿನಗಳಲ್ಲಿ ನಾವು ಬಿಳಿ ಗೆಜ್ಜೆ ವಸ್ತ್ರ ಏರಿಸೋದು ಶ್ರೇಷ್ಠ ಅಂಥೇಳಿ. ಉಳಿದ ದಿನದಲ್ಲಿ ನೀವು ಕೆಂಪು ಗೆಜ್ಜೆ ವಸ್ತ್ರವನ್ನು ಸಹ ಏರಿಸ್ಬೋದು. ಅದಾದಮೇಲೆ 108 ಗೆಜ್ಜೆ ವಸ್ತ್ರ ಅಂತ ಹೇಳಿ ತೋರಿಸಿದೆ. ಆದರೆ ಏರಿಸ್ರಿ, ಇಲ್ಲಾಂದರೆ ಅದನ್ನು ಕೂಡ 16+2 ಏರಿಸ್ತೇನೆ ಅಂದರೆ ಹಾಗೂ ಮಾಡ್ಬೋದು. ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ. ಶ್ರೀ ಉಮಾಮಹೇಶ್ವರಾಯ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ವಸ್ತ್ರವನ್ನು ಏರಿಸಿದ ಮೇಲೆ ಶ್ರೀ ಉಮಾಮಹೇಶ್ವರಾಯ ನಮಃ ಉಪವೀತಂ ಸಮರ್ಪಯಾಮಿ. ಅಕ್ಷತೆ ಹಾಕಿದರೆ ಸಾಕು. ಉಪವೀತ ಅಂದರೆ ಜನಿವಾರ ಅಂತ ಹೇಳ್ತೇವೆ. ಯಾರ ಮನೆಯಲ್ಲಿ ಜನಿವಾರ ಪದ್ಧತಿ ಅದ ಜನಿವಾರ ಹಾಕ್ರಿ, ಉಳಿದೇದವರು ಅಕ್ಷತೆಯನ್ನು ಹಾಕಿದರೆ ಸಾಕು. ಇಲ್ಲಿ ನಾವು ಈಗ ಹೇಳ್ತೇವೆ ಏನಂತಂದರೆ ಓಂ ಸದಾಶಿವಾಯ ನಮಃ ಗಂಧಂ ಸಮರ್ಪಯಾಮಿ. ಈಗ ಬಿಳಿ ಅಂದರೆ ಬಿಳಿ ಗಂಧವನ್ನು ಏರಿಸ್ಬೇಕಾದ್ರೆ ಕೇವಲ ಶಿವನ ಹೆಸರು ಮಾತ್ರ ತಗೋಬೇಕು. ಪಾರ್ವತಿಗೆ ಬಿಳಿ ಗಂಧ ಏರಿಸಬಾರ್ದು, ಆಕೆಗೆ ಅರಶಿನ ಕುಂಕುಮ ಹಾಕಿ ಏರಿಸಬೇಕು. ಅದಕ್ಕಾಗಿ ಸದಾಶಿವಾಯ ನಮಃ ಗಂಧಂ ಸಮರ್ಪಯಾಮಿ. ಇದುವರೆಗೂ ನಾವು ಉಮಾಮಹೇಶ್ವರಾಯ ಅಂತ ಹೇಳ್ತಾ ಬಂದ್ವಿ. ಈಗ ಸದಾಶಿವಾಯ ನಮಃ ಗಂಧಂ ಸಮರ್ಪಯಾಮಿ, ಬಿಳಿ ಗಂಧವನ್ನು ಶಿವನಿಗೆ ಏರಿಸಬೇಕು. ನಂತರ ಅರಿಶಿನ ಕುಂಕುಮ ಅಕ್ಷತೆ ಯಾಕೆ ಹಾಕ್ತೀವಿ ಅಂದರೆ, ಶಿವನ ಜೊತೆ ಯಾವಾಗಲೂ ಪಾರ್ವತಿ ಇರ್ತಾಳೆ, ಆಕೆಗೆ ಅರಿಶಿನ ಕುಂಕುಮ ಅವನ ಆಮೇಲೆಲ್ಲ ಇರಿಸ್ಬೇಕು. ಅಕ್ಷತಾಂ ಸಮರ್ಪಯಾಮಿ. ನಂತರ ಉಮಾಮಹೇಶ್ವರಾಯ ನಮಃ ಪುಷ್ಪಂ ಸಮರ್ಪಯಾಮಿ. ಇಲ್ಲಿ ಶಿವ ಅಷ್ಟೋತ್ತರ ಹೇಳ್ತಾ ತಿಲಾಕ್ಷತೆಯನ್ನು ಏರಿಸಬೇಕು. ಒಂದೇ ಒಂದು ಹೂ ಏರಿಸಿರಬೇಕು ಶಿವನಿಗೆ. 108 ಹೆಸರು ಹೇಳಿ ತಿಲಾ ಅಕ್ಷತೆಯನ್ನು, ಈಗಾಗಲೇ ತಿಲಾಕ್ಷತೆ ಹೆಂಗೆ ಮಾಡಬೇಕು ತೋರಿಸ್ಕೊಟ್ಟೇನಿ. ತಿಲ ಅಕ್ಷತೆಯನ್ನು ಏರಿಸಬೇಕು. ಆ 108 ಹೆಸರನ್ನು ವಿಡಿಯೋ ಕೆಳಗೆ ಹಾಕಿರ್ತೇನಂತ. ಅದಾದಮೇಲೆ ಈ 5 ನಾಮಗಳಿಂದ ಶಿವನಿಗೆ ಬಿಲ್ವಪತ್ರೆಯನ್ನು ಏರಿಸಬೇಕು. ಇದು ವಿಶೇಷ ಆ ದಿನ ನಮಗೆ ಅಂಥೇಳಿ. ಓಂ ನಮೋ ವಹ್ಕಿರಿಕೇಭ್ಯೋ ದೇವಾನಾಂ ಹೃದಯೇಭ್ಯಃ ಬಿಲ್ವಪತ್ರಂ ಸಮರ್ಪಯಾಮಿ. ಓಂ ನಮೋ ವೀಕ್ಷಣಿಕೇಭ್ಯೋ ದೇವಾನಾಂ ಹೃದಯೇಭ್ಯಃ ಬಿಲ್ವಪತ್ರಂ ಸಮರ್ಪಯಾಮಿ. ಓಂ ನಮೋ ವಿಚಿನ್ಮತ್ತೇಭ್ಯೋ ದೇವಾನಾಂ ಹೃದಯೇಭ್ಯಃ ಬಿಲ್ವಪತ್ರಂ ಸಮರ್ಪಯಾಮಿ. ಓಂ ನಮೋ ಹನಿರ್ಹತೇಭ್ಯೋ ದೇವಾನಾಂ ಹೃದಯೇಭ್ಯಃ ಬಿಲ್ವಪತ್ರಂ ಸಮರ್ಪಯಾಮಿ. ಓಂ ಆಮಿವತ್ಯೇಭ್ಯೋ ದೇವಾನಾಂ ಹೃದಯೇಭ್ಯಃ. ಓಂ ಸದಾಶಿವದೇವತಾಭ್ಯೋ ನಮಃ ಬಿಲ್ವಪತ್ರಂ ಸಮರ್ಪಯಾಮಿ. ಈ ನಾಮಗಳಿಂದ ಶಿವನಿಗೆ ಹೂವನ್ನು ಏರಿಸಬೇಕು. ಓಂ ನಿಧನಪತೇ ನಮಃ, ನಿಧನಪತಾಂತಿಕಾಯ ನಮಃ, ಊರ್ಧ್ವಾಯ ನಮಃ, ಊರ್ಧ್ವಲಿಂಗಾಯ ನಮಃ, ಹಿರಣ್ಯಾಯ ನಮಃ, ಹಿರಣ್ಯಲಿಂಗಾಯ ನಮಃ, ಸುವರ್ಣಾಯ ನಮಃ, ಸುವರ್ಣಲಿಂಗಾಯ ನಮಃ, ದಿವ್ಯಾಯ ನಮಃ, ದಿವ್ಯಲಿಂಗಾಯ ನಮಃ, ಭವಾಯ ನಮಃ, ಭವಲಿಂಗಾಯ ನಮಃ, ಶರ್ವಾಯ ನಮಃ, ಶರ್ವಲಿಂಗಾಯ ನಮಃ, ಶಿವಾಯ ನಮಃ, ಶಿವಲಿಂಗಾಯ ನಮಃ, ಜ್ವಲಾಯ ನಮಃ, ಜ್ವಲಲಿಂಗಾಯ ನಮಃ, ಆತ್ಮಾಯ ನಮಃ, ಆತ್ಮಲಿಂಗಾಯ ನಮಃ, ಪರಮಾಯ ನಮಃ, ಪರಮಲಿಂಗಾಯ ನಮಃ. ಅದಾದಮೇಲೆ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಆದಮೇಲೆ ಪ್ರದಕ್ಷಿಣ ನಮಸ್ಕಾರ, 3 ಪ್ರದಕ್ಷಿಣೆ ನಮಸ್ಕಾರ ಹಾಕ್ರಿ. ಹರಾಯ ನಮಃ, ಮೃಡಾಯ ನಮಃ, ಶಂಕರಾಯ ನಮಃ ಇತಿ ರಾಮತ್ರಯ ನಮಸ್ಕಾರಂ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ ಅಂತ ಪ್ರದಕ್ಷಿಣೆ ನಮಸ್ಕಾರ ಹಾಕಿದ ಮೇಲೆ ವಿಶೇಷವಾಗಿ ಪ್ರಸನ್ನಾರ್ಘ್ಯವನ್ನು ಆ ದಿನ, ನಾಳೆ ದಿವಸ ಪ್ರಸನ್ನಾರ್ಘ್ಯವನ್ನು ಕೊಟ್ಟರೆ ವಿಶೇಷ ಫಲಪ್ರಾಪ್ತಿ. ಒಂದು ಕಥೆಯದ ಮತ್ತು ಕೆಲವು ದಾನಗಳವ, ಅದನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.